ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಿಸರ್ಗ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗೋವಿಂದ್ ಪಾರಿಖ್ ಬುಕ್ ಬಗ್ಗೆ ನೋಡ್ತಾ ಇದ್ದೇವೆ. ಅದರಲ್ಲಿ ಬಹುಮುಖ್ಯವಾಗಿ ತುಲನಾತ್ಮಕ ಅಧ್ಯಾಯ ಪುಟ 1 ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಪುಟ 1 ತುಲನಾತ್ಮಕ ಅಧ್ಯಾಯ, ತ್ರಿಸೂತ್ರ, ಹೇತು, ಲಿಂಗ ಮತ್ತು ಔಷಧ. ಏನಿದು ಹೇತು, ಲಿಂಗ, ಔಷಧ ಅಂತ ಹೇಳಿದ್ರೆ, ಇವು ಮೂರೂ ಕೂಡ ಸೂತ್ರಗಳು ಎಲ್ಲ ರೋಗಗಳಿಗೂ ಆಧಾರ. ಹೇತು ರೋಗದ ಕಾರಣ, ಲಿಂಗ ಲಕ್ಷಣ, ಔಷಧ ಚಿಕಿತ್ಸಾ ಮಾರ್ಗ. ಇದರ ರೆಫರೆನ್ಸ್ ನಮಗೆ ಸುಮಾರು ಸತಿ AIAPGT ಆಗಲಿ, ಸ್ಟೇಟ್ PSCಸ್ ಅಲ್ಲಾಗಲಿ, ಸುಮಾರು ಆಯುರ್ವೇದ ಮೆಡಿಕಲ್ ರಿಲೇಟೆಡ್ ಆಫೀಸರ್ ಎಕ್ಸಾಮ್ಸ್ಗಳಾಗಲಿ ಮತ್ತು UPS ಆಗಲಿ ಇದನ್ನ ಕ್ವಶನ್ ನಮಗೆ ಸುಮಾರು ಸತಿ ನಮಗೆ ಅವರು ಕೇಳಿದ್ದಾರೆ. ಇದರ ರೆಫರೆನ್ಸ್ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಆಗಿದೆ. ದೀರ್ಘಂಜೀವಿತಿ ಅಧ್ಯಾಯಂ ಚರಕಸೂತ್ರ 24ನೇ ಶ್ಲೋಕ. ಆ ಶ್ಲೋಕ ಈ ಥರ ಬರುತ್ತೆ ಸ್ನೇಹಿತರೆ: ಹೇತುಲಿಂಗ ಔಷಧ ಜ್ಞಾನಂ ಸ್ವಸ್ಥ ಆತುರ ಪರಾಯಣಂ ತ್ರಿಸೂತ್ರಂ ಶಾಶ್ವತಂ ಪುಣ್ಯಂ ಉಪದೇಯಂ ಪಿತಾಮಹ ಅಂತ ಬರುತ್ತೆ. ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಮುಂದೆ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳಿದ್ರೆ ತ್ರಿದಂಡ, ಸತ್ವ, ಆತ್ಮ ಮತ್ತು ಶರೀರ. ಇದು ನೀವು ನಿಮ್ಮ BMS ಅಲ್ಲಿ ತುಂಬ ಚೆನ್ನಾಗಿ ಓದಿರ್ತೀರ, ತುಂಬ ಚೆನ್ನಾಗಿ ಪಠಣ ಮಾಡಿರ್ತಾರೆ ನಿಮ್ಮ ಕಾಲೇಜಸ್ಸಲ್ಲಿ. ಸೊ ಅದರಿಂದ ನಿಮಗೆ ಅದು ನೆನ್ಪಿಟ್ಕೊಳ್ಳೋಕೆ ತುಂಬ ಸುಲಭ ಆಗುತ್ತೆ ಅಂತ ಭಾವಿಸಿದ್ದೇನೆ. ತ್ರಿಸ್ತೂಣ, ವಾತ, ಪಿತ್ತ ಮತ್ತು ಕಫ, ಇದೆಲ್ಲರಿಗೂ ಗೊತ್ತಿರೋ ವಿಷಯ. ತ್ರಿಸ್ತಂಭ ಅಂತ ಹೇಳಿದ್ರೆ ವಾತ, ಪಿತ್ತ ಮತ್ತು ಇದು ಕಫ, ಇದೆರಡೂ ಕೂಡ ನಮಗೆ ಈ ಕ್ವಶನ್ಸ್ ಕೇಳುವ ಸಾಧ್ಯತೆ ತುಂಬ ಹೆಚ್ಚಿದೆ. ತ್ರಿಸ್ತೂಣ ಮತ್ತು ತ್ರಿಸ್ತಂಭ ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ತ್ರಯ ಉಪಸ್ತಂಭ, ಆಹಾರ, ನಿದ್ರಾ ಮತ್ತು ಬ್ರಹ್ಮಚರ್ಯ. ಆರೋಗ್ಯ ಉಳಿಸುವ ಮೂರು ಆಧಾರಗಳು ಅಂತ ಹೇಳಿದ್ರೆ ಒಂದು ಸಮವಾಗಿ ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ವಾಗ್ಭಟ ಆಚಾರ್ಯರು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಬ್ರಹ್ಮಚರ್ಯ ಅಂತ ಹೇಳಿದ್ದಾರೆ ತ್ರಯೋಪಸ್ತಂಭದಲ್ಲಿ. ನಮ್ಮಲ್ಲಿ ಕೇಳುವ ಒಂದು ಚಾನ್ಸಸ್ ಜಾಸ್ತಿ ಇದೆ, ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ತ್ರಿಸ್ಕಂದ, ಹೇತುಲಿಂಗ, ಔಷಧ. ತ್ರಿಸ್ಕಂದ ಮತ್ತು ತ್ರಿಸೂತ್ರ ಇದೆರಡನ್ನೂ ನೀವು ಲಿಂಕ್ ಮಾಡ್ಕೋಬೋದು. ಸೊ ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸ್ಕಂದತ್ರಯ, ಹೇತು, ದೋಷ ಮತ್ತು ದ್ರವ್ಯ, ಇದನ್ನ ಸ್ಕಂದತ್ರಯ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಎಕ್ಸಾಮ್ ರಿಲೇಟೆಡ್ ಏನೊಂದು ಕನ್ಸೈಸ್ ಆಗಿ ನೋಡ್ತಾ ಇದ್ದೇವೆ ಅಷ್ಟೇ. ಸೊ ಇನ್ನೂ ಈ ಥರದ್ದು AIAPGT related videos ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ನಿಸರ್ಗ ಆಯುರ್ವೇದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಮುಂದಿನ ಪ್ರಶ್ನೆಗಳನ್ನು ಹಾಕಿ, ನೆಕ್ಸ್ಟ್ ಕಂಟೆಂಟ್ ಯಾವ್ದು ಕವರ್ ಅಪ್ ಮಾಡಬೇಕು ಅಂತ. ಧನ್ಯವಾದಗಳು ಸ್ನೇಹಿತರೆ.